ನಮಸ್ಕಾರ ಸ್ನೇಹಿತರೆ, ನಾನು ಆಸ್ಕರ್ ಕೃಷ್ಣ.
ನಮಸ್ಕಾರ ವೀಕ್ಷ ನಾನು ಸುಪ್ರಿಯಾ ನಿಪ್ಪಾಣಿ.
ನಾವು ಒಂದು ಸಿನಿಮಾ ನೋಡೋಣ ಅಂತ ಪ್ಲಾನ್ ಮಾಡೋದು. ಈ ವಾರ ಬಿಡುಗಡೆ ಆಗಿರೋಂಥ ಸಿನಿಮಾಗಳಲ್ಲಿ ಯಾವ್ದಾದ್ರು ಚೆನ್ನಾಗಿರೋಂಥ ಸಿನಿಮಾನ ನೋಡ್ಕೊಂಬಂದು ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವ ಸಿನಿಮಾ ಬಿಡುಗಡೆ ಆಗಿದೆ ಮೇಡಮ್ ಅವರೇ ಈ ವಾರ?
ಈ ವಾರ ಬಿಡುಗಡೆ ಆಗಿರೋ ಸಿನಿಮಾಗಳು
ಗೊತ್ತಿಲ್ಲ ಸ್ನೇಹಿತರೆ. ಒಂದು ಈ ಕಳೆದ ವಾರ ಒಂದು ಹದಿಮೂರು ಸಿನಿಮಾಗಳು, ಕನ್ನಡ ಸಿನಿಮಾಗಳು ಬಿಡುಗಡೆ ಆಗಿದ್ದಾವೆ. ನಾನು ಅವಾಗವಾಗ ಮಾತಾಡ್ಕೋತಾ ಇರ್ತೀವಿ, ಚಿತ್ರರಂಗದಲ್ಲಿ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ನೋಡೋರಿಗಿಂತ ಸಿನಿಮಾ ಮಾಡೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ, ಸಿನಿಮಾ ಮಾಡೋರಿಗಿಂತ ಹೆಚ್ಚಾಗಿ ಸಿನಿಮಾ ವಿಮರ್ಶೆ ಮಾಡೋರ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ ಅಂತ ಅಂದುಕೊಂಡೆ. ಆ, ಎಲ್ಲ ಒಳ್ಳೆಯ ಬೆಳವಣಿಗೆಗಳೇ. ಅದ್ರ ಜೊತೆಗೆ ಪ್ರೇಕ್ಷಕರು ಜಾಸ್ತಿ ಆದರೆ ಇನ್ನೂ ಅದೊಂಥರ ದೊಡ್ಡ ಬೆಳವಣಿಗೆ. ಆ, ನಾನು ಗಮನಿಸಿದಂತೆ ಇತ್ತೀಚೆಗೆ ಬಿಡುಗಡೆ ಬಿಡುಗಡೆ ಆಗಿರುವಂಥ ಸಿನಿಮಾಗಳಲ್ಲಿ ಯಾವ್ದಪ್ಪ
ಕನ್ನಡ ಸರ್ ಶಾಖಾಹಾರಿ, Rangayana Raghu ಸರ್ ಅವ್ರದ್ದು ಒಳ್ಳೆ ಸಿನಿಮಾ, ಹೊಸಬ್ರ ಪ್ರಯತ್ನ ಅದು ಕೂಡ.
ಚೆನ್ನಾಗಿದೆ ಅಂತ? ಹಾಂ ಹ್ಞೂ ಸೊ ನಾನು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಬೇರೆ ಬೇರೆ ಪತ್ರಿಕೆಗಳಲ್ಲಿ ವಿಮರ್ಶೆಗಳನ್ನು ನೋಡಿದ ನಂತರ ಶಾಖಾಹಾರಿ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯಗಳು ಕೇಳಿಬಂದಿದ್ದು. ಯಾರ್ಯಾರು ಆ ಸಿನಿಮಾ ಬಗ್ಗೆ ಬರ್ದಿದ್ದಾರೆ ಎಲ್ಲರೂ ಚೆನ್ನಾಗಿದೆ, ಒಳ್ಳೆ ಸಿನಿಮಾಗಳನ್ನು ನೋಡಿ ಅಂತಲೂ ಕೂಡ ಜನಗಳಿಗೆ ಅದನ್ನು ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ ಸರ್, ನೀವು ಹೋಗೋಣ ಅಂದಿದ್ದೆ ನನಗೆ ಜಾಸ್ತಿ ಖುಷಿ ಆಯಿತು.
ಹೋಗೋದಾ? ಸಿನಿಮಾ ನೋಡೋ ಹವ್ಯಾಸ ಇದೆಯಾ?
ಹಾಂ ಸರ್, ಸಿನಿಮಾ ನೋಡೋದು ಇಷ್ಟ ರೀ.
ಇಷ್ಟನಾ ಸಿನಿಮಾ ನೋಡೋದು?
ಅದು ಕನ್ನಡದ ಸಿನಿಮಾಗಳನ್ನಂತಂದ್ರು ಮತ್ತೆ ಜಾಸ್ತಿನೇ ಇಷ್ಟ.
ಹ್ಞೂ
ಆಮೇಲೆ ನೋಡೋಣ್ರಿ, ಫಸ್ಟ್ ಸಿನಿಮಾ ನೋಡಿ ಬರೋಣ.
ಫಸ್ಟ್ ಸಿನಿಮಾ ನೋಡೋಣ.
ಹಾಂ,
ಸಿನಿಮಾ ಕನ್ನಡದಲ್ಲಿ ಇತ್ತೀಚೆಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ ಅನ್ನೋದು ಕೂಡ ನಮ್ಮ ಇತ್ತೀಚಿನ ಬಲ ಖುಷಿ ವಿಚಾರ.
ಬರ್ತಾ ಇದಾವೆ, ಒಂದು ಖುಷಿ ವಿಚಾರ ಅದು. ಆಮೇಲೆ ಒಂದು ಪೋಸ್ಟರ್ ನೋಡೀನ್ರಿ ನಾ ಅದ್ರದ್ದು, ಶಾಖಾಹಾರಿ ಪೋಸ್ಟ್ರ್.
ಯಾವ್ದ್ರದ್ದು? ಹ್ಞೂ, ಪೋಸ್ಟರ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಒಂಥರ.
ಕೆಲವು ಸಿನಿಮಾಗಳು ಪೋಸ್ಟರ್ ತುಂಬಾ ಅದ್ಭುತವಾಗಿರ್ತವೆ, ಸಿನಿಮಾ ಬೋರ್ ಹೊಡ್ಸುತ್ತೆ.
ಸಾಸ್. ಹ್ಞೂ
ಕೆಲವು ಸಿನಿಮಾ ಟ್ರೈಲರ್ಗಳು ಅದ್ಭುತವಾಗಿರ್ತವೆ, ಸಿನಿಮಾಗೆ ಹೋದ್ಮೇಲೆ ನಿರೀಕ್ಷೆ ಟುಸ್ಸಾಗುತ್ತೆ.
ಹ್ಞೂ ಸಿನಿಮಾ ಹಂಗೆ ಅಲ್ರಿ, ಅಪ್ ಆ್ಯಂಡ್ ಡೌನ್ಸ್ ಇರ್ತದ.
ಹ್ಮ್ ಹ್ಮ್
ಬಟ್ ಸಿನಿಮಾ ಪೋಸ್ಟರ್ ನೋಡಿದಾಗ ನನಗ ಒಂದು ಆಳವಾಗಿ ಅನಿಸ್ತು, ಶಾಕಾಹಾರಿಯಲ್ಲಿ ಏನೋ ಇದೆ, ನೋಡ್ಲೇಬೇಕು ಈ ಸಿನಿಮಾ ಅನ್ನೋದು. ನೋಡೋಣ್ರಿ, ಎಲ್ಲಾದ್ರೂ ಸರಿ ನಮ್ಗೆ ಟಿಕೆಟ್ ಸಿಕ್ಕಿ ಎಲ್ಲಿ.
ಆ ನೋಡೋಣ ಸ್ನೇಹಿತರ, ಎಲ್ಲಿ ನಮಗೆ ಸಾಧ್ಯತೆ ಇದೆ, ನಮ್ಮ ಹತ್ರದಲ್ಲಿ ಯಾವ ಥಿಯೇಟರ್ ಇದೆ ಆ ಥಿಯೇಟರ್ಗೆ ಹೋಗಿ ಆ ಬಂದು ಮತ್ತೆ ಅಲ್ಲಿ ಜನಗಳು ಯಾವ ತರ ಇದ್ದಾರೆ, ಯಾವ ತರ ಸ್ಪಂದಿಸ್ತಾ ಇದ್ದಾರೆ ಅದ್ರ ಬಗ್ಗೆನೂ ನಿಮಗೆ ಮಾಹಿತಿ ನೋಡೋಂಥ ಪ್ರಯತ್ನನ ಪಡೋಣ. ಹೊರಡೋದಾ?
ಹ್ಞೂ ಸರಿ ಸರ್. ಹ್ಞೂ
ಬನ್ನಿ, ಆಫ್ ಮಾಡಿ. ಮಾತಾಡ್ತಾ ಕೂತ್ಕೊಂಡ್ರೆ ಸಮಯ ಇರೋದಿಲ್ಲ, ಆಫ್ ಮಾಡಿ ಬೇಗ ಹೋಗೋಣ.
ಕರೆಗೆ ಹೋಗಿ ಕರ್
ಏನ್ ಅನಿಸ್ತಮ್ಮ ಈಗ ಶಾಖಾಹಾರಿ ಸಿನಿಮಾ ನೋಡಿದೆ ಅಲ್ವಾ?
ಹಾ ಸರ್.
ಹೇಳಮ್ಮ ನಿನ್ನ ಪಾಯಿಂಟ್ ಆಫ್ ವ್ಯೂ ಇಂದ ಶಾಖಾಹಾರಿ ಸಿನಿಮಾ ಬಗ್ಗೆ.
ಸರ್ ಸಿನ್ ಶಾಕಾಹಾರಿ ಅಂದ್ರೆ ಒಂದೇನೋ ಫುಡ್ ರಿಲೇಟೆಡ್ ಇರ್ಬೋದು, ಆಮೇಲೆ ಇರ್ಬೋದು, ಅವ್ನು ಶಾಕಾಹಾರಿ ಇರ್ಬೋದು, ಅದ್ರ ವಿರುದ್ಧವಾಗಿ ಏನೋ ಸಿನಿಮಾ ಕತೆ ಹೋಗುತ್ತೆ ಅಂತ ನಾನು ಇಷ್ಟು ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ. ಬಟ್ ಸಿನಿಮಾ ತುಂಬಾ ಇಷ್ಟ ಆಯ್ತು ಸರ್.
ಸಿನಿಮಾ ಇಷ್ಟ ಆಯ್ತಾ?
ಸಿನಿಮಾ ಥ್ರಿಲ್ಲರ್ ಸಿನಿಮಾ ಇರೋದು.
ಏನಕ್ಕೆ ಇಷ್ಟ ಆಯ್ತು? ಹ್ಮ್
ಆಮೇಲೆ Rangayana Raghu ಅವ್ರದ್ದು ಆಕ್ಟಿಂಗ್ ಅಂತೂ ಸೂಪರ್ ಕಿಲ್ಲಿಂಗ್ ಇತ್ತು.
ಹ್ಮ್ ಹ್ಮ್
ಅಷ್ಟೇ deshpande ಸರ್ ಅವ್ರಿಗೆ ಟಕ್ಕರ್ ಕೊಡೋ ತರ ಇದರಲ್ಲಿ ಪೊಲೀಸ್ ಪಾತ್ರದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ಅದು ಕೂಡ ನಂಗೆ ತುಂಬಾ ಇಷ್ಟ ಆತ್ರಿ.
ಹ್ಮ್
Sandeep ಸರ್ ಅವರ ಡೈರೆಕ್ಷನ್ ಇಷ್ಟ ಆಯ್ತು.
ಹ್ಮ್
ಟೋಟಲಿ ನಾನ್ ಸಿನಿಮಾನ ಎಂಜಾಯ್ ಮಾಡಿದೆ ರೀ.
ಎಂಜಾಯ್ ಮಾಡಿದೆ. ಶಾಖಾಹಾರಿ ಸಿನಿಮಾ ಟೈಟಲ್ ಕೇಳಿದಾಗ ನಾನೇನೋ ಸ್ವಲ್ಪ ಸಾಫ್ಟ್ ಸ್ಟೋರಿ ಬೇಸ್ಡ್ ಸಿನಿಮಾ ಇರ್ಬೋದು ಅಂತ ನಾನು ಅಂದುಕೊಂಡಿದ್ದೆ. ನನ್ನ ಎಲ್ಲ ಊಹೆಗಳನ್ನ, ನನ್ನ ಎಲ್ಲ ಲೆಕ್ಕಾಚಾರಗಳನ್ನ ತಿರುವು ಮರು ಮಾಡಿದಂತಹ ಚಿತ್ರ ಶಾಖಾಹಾರಿ. ಇಲ್ಲ ಅಪ್ಪಟ ಕನ್ನಡ ಮಣ್ಣಿನ ಬ್ಯಾಕ್ ಡ್ರಾಪ್,
ಹ್ಮ್ ಬ್ಯಾಗ್ ಸರ್ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಗುರು ಸರ್ ಅಂತೂ ಕಿಲ್ಲಿಂಗ್ ಮಾತಾಡಾರ್ರಿ ಅದ್ರಾಗ.
ಉತ್ತರ ಕರ್ನಾಟಕ, ಮೈಸೂರು ಭಾಗದ ಭಾಷೆ, ಉತ್ತರ ಕರ್ನಾಟಕದ ಭಾಷೆ ಮತ್ತೆ ಆ ತರದ ಪಾತ್ರಗಳನ್ನ ಎರಡನ್ನೂ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ಇದು ಅಪ್ಪಟ ಕನ್ನಡದ ದೇಸಿ ಚಿತ್ರ ಶಾಖಾಹಾರಿ.
ಹ್ಮ್
ಹೆಸರು ಕೂಡ ಅದನ್ನೇ ಹೇಳುತ್ತೆ ಅಲ್ವಾ?
ಹ್ಮ್ ಸರ್ ಆಮೇಲೆ ಅದರಲ್ಲಿ ಸಿನಿಮಾದಲ್ಲಿ ನಾವು ಏನನ್ನ ಹೇಳ್ಬೋದು, ಇದಕ್ಕೆ ಸಸ್ಪೆನ್ಸ್ ಥ್ರಿಲ್ಲರ್ ಸ್ಟೋರಿ ಅನ್ಬೇಕಂದ್ರೆ ಅದ್ರಲ್ಲಿ ಲವ್ ಸ್ಟೋರಿನೂ ಇದೆ.
ಹ್ಮ್
Rangayana Raghu ಅವ್ರದ್ದು ಒಂದು ಬ್ಯೂಟಿಫುಲ್ ಸ್ಮಾ ಸಣ್ಣದ ಅದು ಕ್ಯೂಟ್ನೆಸ್ ಆಗಿರುವಂತ ಲವ್ ಸ್ಟೋರಿ ನೋಡ್ಲಿಕ್ಕೆ ಅದು ಒಂದು ಹಿಂಗ ಟಚ್ ಮಾಡಿ ಹೋಗುತ್ರಿ.
ಹ್ಮ್ ಪಕ್ಕ ಒಂದು ಒಳ್ಳೆ ಥ್ರಿಲ್ಲರ್ ಸಿನಿಮಾ ಸ್ನೇಹಿತರೆ. ಫಸ್ಟ್ ಫಸ್ಟ್ ಎಲ್ಲ ಸ್ವಲ್ಪ ನಿಮ್ಗೆ ಇಂಟ್ರೊಡಕ್ಷನ್, ಪಾತ್ರಗಳ ಪರಿಚಯ ಮತ್ತು ಸನ್ನಿವೇಶ, ಇದು ಯಾವ ಬ್ಯಾಕ್ ಡ್ರಾಪ್ ನಡೀತಾ ಇದೆ ಅಂತ ಒಂದು ಇಂಟ್ರೊಡಕ್ಷನ್ ಕೊಟ್ಟು ಆಮೇಲೆ ನಿಜವಾದ ಕತೆಗೆ ಎಂಟ್ರಿ ಕೊಡ್ತಾರೆ.
ಹ್ಮ್ ಸರ್ ಎಂಡ್ ಮಾತ್ರ ಒಂದ್ ನಿಮಿಷನು ಹಿಂಗೆ ಜನ ಮುಗಿದ್ರು ಕೂಡ ಸಿನಿಮಾ ನಾನು ನೋಡ್ದೆ ಥಿಯೇಟರ್ ಅಲ್ಲಿ ಎದ್ದು ಹೋಗ್ದೆ ಹಂಗೆ ವೇಟ್ ಮಾಡ್ತಾ ಇದ್ರು.
ಆ ನಿಟ್ಟಿನಲ್ಲಿ ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾ ಮುಗೀತು ಅನ್ಕೊಂಡು ಮತ್ತೆ ವೇಟ್ ಮಾಡೋ ತರ ತೋರ್ಸಿರೋದು ನಂಗೆ ಇಷ್ಟ ಆಯ್ತು.
ಹ್ಮ್ ಹ್ಮ್ ಕತೆ ಸಿನಿಮಾ ಚೆನ್ನಾಗಿ ಹೋಗ್ತಾ ಇರೋದ್ರಿಂದ ಕತೆ ಬಗ್ಗೆ ನಾನು ಜಾಸ್ತಿ ಹೇಳ್ಕೊಡ ಬಿಟ್ಕೊಡಕ್ಕಾಗೋದಿಲ್ಲ. ಹಾಗೆ ಒಂದು ಸಣ್ಣ ಹಿಂಟ್ ಅಂತ ಹೇಳಿದ್ರೆ, ಒಂದು ಥ್ರಿಲ್ಲರ್ ಎಲಿಮೆಂಟ್ ಇರುವಂತ ಸಿನಿಮಾ. Rangayana Raghu ನಡೆಸ್ತಾ ಇರುವಂತ ಒಂದು ಹೋಟೆಲ್ ಬಹುತೇಕವಾದಂತಹ ಘಟನೆಗಳನ್ನು ಜರುಗೋದ್ರಿಂದ ಅದಕ್ಕೆ ಒಂದು ಶಾಖಾಹಾರಿ ಅಂತ ಹೆಸರನ್ನು ಇಟ್ಟಿದ್ದಾರೆ. ಅದರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಮಾಡ್ತಾ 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 ಕೊನೆಯಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಏನಂತ, ಏನ್ರಿ ಇದು ಶಾಖಾಹಾರಿ ಹೋಟೆಲ್ಲ ಅಥವಾ ಕಸಾಯಿ ಖಾನೆಯೋ ಅಂತ ಕೇಳ್ತಾರೆ. ಇಷ್ಟೇ, ಇಷ್ಟರಲ್ಲಿ ಎಲ್ಲವೂ ಅರ್ಥ ಮಾಡ್ಕೊಬೋದು ನೀವು. ಸೊ ಮನುಷ್ಯನ ಟೈಮು ಸರಿ ಇಲ್ಲ ಅಂತ ಹೇಳಿದ್ರೆ ಅವನ ಗ್ರಹಾಚಾರ ಕೆಡ್ತೋ ಅಥವಾ ಇನ್ನೊಂದೇನೋ ರಿವರ್ಸ್ ಹೊಡಿತೋ ಅಂತ ಹೇಳಿದಾಗ ಏನೆಲ್ಲ ಅನೂಹ್ಯವಾದ ಘಟನೆಗಳು ನಾವು ನಿರೀಕ್ಷೆ ಮಾಡದಿದ್ರು ಕೂಡ, ನಾವು ಬಯಸದೇ ಇದ್ರೂ ಕೂಡ, ನಮ್ಮ ತಪ್ಪು ಇಲ್ಲದೆ ಹೋದ್ರೂ ಕೂಡ ನಮ್ಮ ಮೇಲೆ ಎಷ್ಟೆಲ್ಲ ಅಪವಾದಗಳು ಬರ್ತವೆ, ಸಮಸ್ಯೆಗಳು ಹೇಳ್ತವೆ. ಅದರಿಂದ ಒದ್ದ ಹೆಂಗೆ ಆ ಸಮಸ್ಯೆಗಳಿಗೆ ಸಿಲ್ಕೊಂಡು ಹೇಗೆ ಮನುಷ್ಯ ಒದ್ದಾಡ್ತಾನೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಸೊ ಇದರಲ್ಲಿ ನಾನು Rangayana Raghu ಅವ್ರ ಬಗ್ಗೆ ಪ್ರಸ್ತಾಪ ಮಾಡ್ಲೇಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಡೀ ಸಿನಿಮಾ ಪೂರ್ತಿ ಆವರಿಸ್ಕೊಂಡಿರೋದು Rangayana Raghu.
ಸರ್
ಎಲ್ಲಾ ತರದ ಅವ್ರ ಅವರಲ್ಲಿರೋ ಸಾಮರ್ಥ್ಯನ ಸಮರ್ಥವಾಗಿ ಹೊರತೆಗೆಯೋದ್ರಲ್ಲಿ ಈ ಸಿನಿಮಾ ನಿರ್ದೇಶಕರು ಗೆದ್ದಿದ್ದಾರೆ ಅಂತಾನೆ ಹೇಳ್ಬೇಕಾಗುತ್ತೆ.
Sandeep ಸರ್ ಹಾ ಗೆದ್ದಿದ್ದಾರೆ.
ಇದು Sandeep ಅವರ ಮೊದಲ ಚಿತ್ರ ಅಂತ ಅನ್ಸುತ್ತೆ ಬಹುತೇಕ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ.
ಹ್ಮ್
ಸೊ Sandeep ಅವರೇ, ನಿಮ್ಮ ಮೊದಲ ಪ್ರಯತ್ನ ಒಂದು ಒಂದು ಅದ್ಭುತವಾದಂತಹ ಯಶಸ್ಸನ್ನು ಕಂಡಿದ್ದೀರಾ. ನಮ್ಮ ಕಡೆಯಿಂದ ನಿಮ್ಗೆ ನಿಜವಾಗಿಯೂ ಒಂದು ಹ್ಯಾಟ್ಸ್ ಹೇಳಬೇಕಾಗುತ್ತೆ.
ಸ್ವಲ್ಪ ಹ್ಮ್.
ಸಿನಿಮಾನ ಎಲ್ಲಿ ಯಾವ ಥಿಯೇಟರ್ ನೋಡಿದಪ್ಪ ನಾವು? ವಿಕ್ಟರಿ ಸಿನಿಮಾ. ಮೊದಲು ವಿಶಾಲ್ ಅಂತ ಇತ್ತು, ಈಗ ವಿಕ್ಟರಿ ಸಿನಿಮಾಗೆ ಬದಲಾಗಿದೆ.
ವಿಕ್ಟರಿ ಸಿನಿಮಾ
ಇದು ಕೂಡ ಒಂದು ಸುಸಜ್ಜಿತವಾದ ಸೌಲಭ್ಯಗಳಿರುವಂತಹ ಒಂದು ಥಿಯೇಟರ್ ಆಗಿ ಮಾರ್ಪಟ್ಟಿದೆ. ಇದು ಮಾಗಡಿ ರೋಡಲ್ಲಿ ಇರುವಂತಹ ಒಂದು ವಿಕ್ಟರಿ ಸಿನಿಮಾಸು.
ಅಂತ ಹೇಳಿ. ಹ್ಮ್.
ಅಲ್ಲಿ ಪ್ರೊಜೆಕ್ಷನ್ ಇರ್ಬೋದು, ಸೌಂಡ್ ಇರ್ಬೋದು, ಸೀಟ್ಸ್ಗಳಿರ್ಬೋದು, ಎಲ್ಲವೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ಒಂದು ಸಿನಿಮಾನ ನಾವು ಪ್ರಮೋಟ್ ಮಾಡೋ ಜೊತೆಗೆ ಒಂದು ಥಿಯೇಟರ್ ಕೂಡ ಪ್ರಮೋಟ್ ಮಾಡಲೇಬೇಕಾಗುತ್ತೆ. ಯಾಕೆ ಅಂದ್ರೆ ಹೋದ ಪ್ರೇಕ್ಷಕನಿಗೆ, ಒಬ್ಬ ಕಲಾಭಿಮಾನಿಗೆ ನಿರಾಸೆ ಆಗಬಾರ್ದು. ಸಿನಿಮಾ ಚೆನ್ನಾಗಿರ್ತದೆ, ಅದನ್ನ ನೋಡೋದಕ್ಕೆ ಥಿಯೇಟರ್ ಚೆನ್ನಾಗಿರೋದಿಲ್ಲ, ಪ್ರೊಜೆಕ್ಷನ್ ಚೆನ್ನಾಗಿರಲ್ಲ, ಸೌಂಡ್ ಚೆನ್ನಾಗಿರಲ್ಲ, ಅಟ್ಮಾಸ್ಫಿಯರ್ ಚೆನ್ನಾಗಿರಲ್ಲ, ಟಾಯ್ಲೆಟ್ಗಳು ಚೆನ್ನಾಗಿರೋದಿಲ್ಲ, ಇವೆಲ್ಲ ಕಂಪ್ಲೇಂಟ್ಗಳು ಇರ್ತವೆ. ಏನ್ ನೋಡ್ತೀರಾ ಸಿನಿಮಾನ? ಒಳ್ಳೆ ಸಿನಿಮಾ ಇದ್ರೆ ಎಂಜಾಯ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಳ್ಳೆ ಸಿನಿಮಾ ತೋರ್ಸೋದಕ್ಕೆ ಒಳ್ಳೆ ಥಿಯೇಟರ್ಗಳು ಕೂಡ ಇರಬೇಕಾಗುತ್ತೆ. ಥಿಯೇಟರ್ ಆಂಬಿಯನ್ಸ್ ತುಂಬಾ ಚೆನ್ನಾಗಿತ್ತು, ಸಿನಿಮಾನು ಕೂಡ ಚೆನ್ನಾಗಿತ್ತು. ಎರಡು ಚೆನ್ನಾಗಿದ್ದಾಗ ಒಂದು ಒಳ್ಳೆ ಸಿನಿಮಾ ನೋಡಿದ ಎಕ್ಸ್ಪೀರಿಯನ್ಸ್ ನಮ್ದಾಗುತ್ತೆ ಆ ನಿಟ್ಟಲ್ಲಿ. ಇನ್ನು ಕತೆ ವಿಚಾರ ವಿಚಾರ ಚಿತ್ರಕಥೆ ವಿಚಾರ, ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ಅಲ್ಲಲ್ಲಿ ಬರುವಂಥ ಹಾಡುಗಳು ತುಂಬಾ ಚೆನ್ನಾಗಿದೆ. ಫೋಟೋಗ್ರಫಿ, ಕತೆಗೆ ಏನೇ ಬೇಕೋ ಅಷ್ಟನ್ನು ನೀಟಾಗಿ ಕಟ್ಕೊಟ್ಟಿದೆ. ಇದ್ದಕ್ಕಿದ್ದಂಥ ಅನಗತ್ಯವಾದ ಗ್ಲೋರಿಫಿಕೇಶನ್ಸ್ ಇಲ್ಲ, ಹಾಗಂತ ಎಲ್ಲೂ ಪೇಲವವಾಗಿ ಎಲ್ಲೂ ಕೂಡ ಕ್ಯಾಪ್ಚರ್ ಮಾಡಿಲ್ಲ. ಏನು ಸನ್ನಿವೇಶಕ್ಕೆ ಏನು ಬೇಕೋ ಅದನ್ನ ಪ್ಲೇನ್ ಆಗಿ ನಮ್ಮ ಮುಂದೆ ಈ ತರ ಘಟನೆಗಳು ನಡೀತಾ ಇದ್ದಾವೆ ಅಂತ ತೋರಿಸ್ಕೊಡೋದಕ್ಕೆ ಏನ್ ಬೇಕೋ ಅದು ಅಷ್ಟನ್ನು ಮಾಡಿದ್ದಾರೆ. ಒಂದು ತೀರಾ ಹಳ್ಳಿಯೂ ಅಲ್ಲದ, ಒಂದು ತೀರಾ ಸಿಟಿಯೂ ಅಲ್ಲದಂತ ಒಂದು ಚಿಕ್ಕ ಪಟ್ಟಣ ಅಂತ ಹೇಳ್ಬೋದು, ಅಥವಾ ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ಅದೊಂದು ಹೋಟೆಲ್, ಒಂದಷ್ಟು ಜನ, ಒಂದು ಪೊಲೀಸ್ ಸ್ಟೇಷನ್, ಇದ್ರ ನಡುವೆ ಸಾಗುವಂತ ಕತೆ. ನಾವು ಈ ತರ ಹಿಂದೆ ಬಂದಂತ ದೃಶ್ಯ ಇರ್ಬೋದು, ಅಥವಾ ಆ ಒಂದು ಕರಾಳ ರಾತ್ರಿ ಅನ್ನೋ ಒಂದು ಥ್ರಿಲ್ಲರ್ ಸಿನಿಮಾ ಬಂದಿತ್ತು ನಮ್ಮ ದಯಾಳ್ ಪದ್ಮನಾಭನ್ ಅವರದು.
ಹ್ಮ್. ಹ್ಮ್.
ಇದು ಪ್ಯಾಟರ್ನ್ ಅಂದ್ರೆ ಕತೆ ಗಟ್ಟಿಯಾಗಿದ್ರೆ, ಪ್ರೆಸೆಂಟೇಷನ್ ಚೆನ್ನಾಗಿದ್ರೆ ಆಡಿಯನ್ಸ್ನ ಕರೆದು ಕೂರಿಸ್ಬೋದು ಅಂತ ಹೇಳೋದಕ್ಕೆ ಇಂಥ ಸಿನಿಮಾಗಳು ಅವಾಗವಾಗ ನಮ್ಗೆ ನಿದರ್ಶನಕ್ಕೆ ಸಿಗ್ತಾ ಇರ್ತವೆ ಸ್ನೇಹಿತರೆ.
ಚೆನ್ನಾಗಿದೆ.
ಯಾಕೆ ಅಂತಂದ್ರೆ ಕತೆ ಗಟ್ಟಿಯಾಗಿದ್ರೆ ನಮ್ಗೆ ಸ್ಟಾರ್ಗಳು ಬೇಕಾಗಿಲ್ಲ, ಫಾರಿನ್ ಶೂಟಿಂಗ್ ಮಾಡಬೇಕಾಗಿಲ್ಲ, ಎಕ್ಸ್ಪೋಸ್ ಮಾಡುವಂಥ ಹೀರೋಯಿನ್ಗಳು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಕತೆ ಗಟ್ಟಿಯಾಗಿದ್ರೆ ಅದಕ್ಕೆ ಅದನ್ನ ಪರ್ಫಾರ್ಮ್ ಮಾಡುವಂಥ ಪಾತ್ರಧಾರಿಗಳು ಸಮರ್ಥರಾಗಿದ್ರೆ ನಿಜವಾಗಿಯೂ ಸಕ್ಸಸ್ ಆದೇ ಆಗುತ್ತೆ ಅನ್ನೋದು ಮತ್ತೆ ಈ ಸಿನಿಮಾ ತೋರಿಸ್ಕೊಟ್ಟಿದೆ ಸ್ನೇಹಿತರೆ.
ಪಾತ್ರಧಾರಿಗಳು ಸಮರ್ಥ.
ಮತ್ತೆ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರಧಾರಿಯಾಗಿ ಒಬ್ರು ಮಾಡಿದ್ರೆ, ಅವ್ರ ಹೆಸರು ನಾನು ಮರ್ತೆ, ಗೋಪಾಲಕೃಷ್ಣ ಗೋಪಾಲಕೃಷ್ಣ ದೇಶಪಾಂಡೆ ಅವರು.
ದೇಶಪಾಂಡೆ ಸರ್.
ಅವರು ಕೂಡ ಸಿನಿಮಾನ ಎತ್ತಿ ನಿಲ್ಲಿಸುವಲ್ಲಿ ಬಹಳವಾದಂತಹ ಕಾಂಟ್ರಿಬ್ಯೂಷನ್ ಅವ್ರದ್ದಿದೆ. ಆ ರಂಗಾಯಣ ರಘು ಅವರಂತೂ ನೀನು ಹೇಳ್ದಂಗೆ ನವರಸಗಳಲ್ಲೂ ಕೂಡ ಅವ್ರದ್ದೊಂದು ಲವ್ ಎಪಿಸೋಡ್ ಬರ್ತದೆ, ಕಾಮಿಡಿ ಎಪಿಸೋಡ್ ಬರ್ತದೆ, ಮತ್ತು ಕ್ರೂರವಾಗಿ ಒಂದಷ್ಟು ಕೆಲಸಗಳು ಮಾಡುವಂಥ ಅನಿವಾರ್ಯ ಸ್ಥಿತಿಗೆ ಒಳಪಟ್ಟು ಕೆಲಸಗಳು ಮಾಡುವಂಥ ಸನ್ನಿವೇಶಗಳು ಬರ್ತವೆ.
ಹ್ಮ್. ಹ್ಮ್.
ಎಲ್ಲ ಸನ್ನಿವೇಶಗಳಲ್ಲೂ ಕೂಡ ರಂಗಾಯಣ ರಘು ಅವರು ತಿಂದಾಕಿದ್ದಾರೆ.
ಹ್ಮ್.
ಈ ಸಿನಿಮಾ ಬಿಗಿನಿಂಗಲ್ಲೇ ತೋರಿಸ್ತಾರೆ, ಅವ್ರ ಹೆಸರನ್ನ ಏನಂತ ತೋರಿಸ್ತಾರೆ ಹೇಳು?
ಹ್ಮ್.
ಅಭಿನಯಾಸುರ ರಂಗಾಯಣ ರಘು ಅಂತ ತೋರಿಸ್ತಾರೆ.
ಹಾ.
ನಿಜವಾಗಿಯೂ ಅವ್ರ ಅಭಿನಯದಲ್ಲಿ ಅಸುರನ ಸೇರಿ ನಟ ರಾಕ್ಷಸ ರಂಗಾಯಣ ರಘು ಅವರು ಇಡೀ ಸಿನಿಮಾ ಪೂರ್ತಿ ವ್ಯಾಪ ವ್ಯಾಪಿಸ್ಕೊಂಡಿದ್ದಾರೆ. ಫುಲ್ ಸ್ಕೋರ್ ಅವ್ರಿಗೋಗುತ್ತೆ. ಮಿಕ್ಕಿದಂತೆ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು ಇದೊಂದು ಅದ್ಭುತವಾದ ಸಿನಿಮಾ ಆಗಿ ಮಾರ್ಪಡಿಸುವಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು ಅಲ್ವಾ?
ಹಾಂ ಸರ್, ಒಂದ್ ಸೀಕ್ವೆನ್ಸ್ ಒಂದ್ ಇದೆ, ಒಂದ್ ಆಕ್ಷನ್ ಇದೆ, ಮಾತಿಲ್ಲ ಏನಿಲ್ಲ, ಒಂದ್ ಸೀನ್ ಇದೆ.
ಆಕ್ಷನ್ ಸೀಕ್ವೆನ್ಸಾ? ಹ್ಮ್ ಹ್ಮ್ ಆ ಅದು ಕ್ಲೈಮ್ಯಾಕ್ಸ್ ಅಲ್ಲ?
ಹಾ, ಒಂದ್ ಸೀನ್ ಇದೆ.
ಹಾ Rangayana Raghu ಅವ್ರದ್ದಾ?
ಅದೇ ಏನ್ ಸೀನ್? ಹ್ಮ್.
ಹಾ, ಕೊನೆಯಲ್ಲಿ ಹೇಳೋದು ಅದು.
ಹಾ ಸಿ ಹಾ, ಕೊನೆಯಲ್ಲಿ.
ಕ್ಲೂ ಕೊಟ್ಬಿಟ್ರೆ ಆಡಿಯನ್ಸ್ಗೆ ನಿಮ್ಗೆ ಇಲ್ಲೇ ನಾವು ಕತೆ ಹೇಳ್ದಂಗೆ ಆಗ್ಬಿಡುತ್ತೆ. ಅದೊಂದು ಸನ್ನಿವೇಶ ಕ್ಲೈಮ್ಯಾಕ್ಸ್ ಅಲ್ಲಿ ಥಿಯೇಟರ್ ನಿಜವಾಗಿಯೂ ನಾವು ಸಿನಿಮಾದವ್ರು ಬಿಟ್ಬಿಡಿ, ಸಿನಿಮಾದಲ್ಲದರ ನಿಜವಾದ ಪ್ರೇಕ್ಷಕರು ಜೋರ ವಿಜಲ್ ಹೊಡೆದು ಚಪ್ಪಾಳೆ ತಡ್ತಾರೆ.
ಹ್ಮ್. ಹಾ.
ಯಾಕೆ ಅಂತ ಹೇಳಿದ್ರೆ ಅಂತ ಒಂದು ಚೇಂಜ್ ಓವರು ಮತ್ತೆ ಆ ಕಲಾ Rangayana Raghu ಅವರು ಪಾತ್ರ ಪರ್ಫಾರ್ಮ್ ಮಾಡಿರೋ ಸ್ಟೈಲು ತುಂಬಾ ಮಜಾ ಕೊಡ್ತದೆ.
ಒಳ್ಳೆ ಹಾ ಒಂದು ಹ್ಞೂ ಒಂದು ಆಕ್ಷನ್ ಇದೆ ಸರ್.
ಆ ನಿಟ್ಟಲ್ಲಿ ಶಾಖಾಹಾರಿ ಸಿನಿಮಾ ಸಕ್ಸಸ್ ಆಗಿದೆ, ಗೆದ್ದಿದೆ, ಜನಗಳು ನೋಡ್ತಾ ಇದ್ದಾರೆ. ನೀವಿನ್ನೂ ಸಿನಿಮಾ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋಗಿ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಅಂತ ಹೇಳ್ಕೊಳ್ಳೋಕೆ ನಮಗೂ ಹೆಮ್ಮೆ ಇದೆ, ನಿಮಗೂ ಹೆಮ್ಮೆ ಆಗುತ್ತೆ. ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದು ಇದ್ದೇ ಇರುತ್ತೆ, ಅದ್ರ ನಡುವೆ ಕನ್ನಡ ಸಿನಿಮಾಗಳನ್ನ ನೋಡಿ ನಿಮ್ಗೆ ಒಳ್ಳೆ ನಾವು ಕೊಟ್ಟ ದುಡ್ಡಿಗೆ, ನಾವು ಕೊಟ್ಟ ಸಮಯಕ್ಕೆ ವ್ಯರ್ಥ ಆಗ್ಲಪ್ಪ ಅಂತ ಅಭಿಪ್ರಾಯ ನಿಮ್ಮಲ್ಲಿ ಬಂದೇ ಬರ್ತದೆ.
ಖಂಡಿತ.
ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಸ್ನೇಹಿತರೆ, ಆಯ್ತಾ?
ಹ್ಮ್ ಇಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟಂತಹ ಆ ಶಾಖಾಹಾರಿ ಚಿತ್ರತಂಡಕ್ಕೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ರೀ.
ಸೊ ಇದು ಶಾಖಾಹಾರಿ ಸಿನಿಮಾದ ಬಗ್ಗೆ ಒಂದಷ್ಟು ಮಾತುಕತೆ ಸ್ನೇಹಿತರೆ.
ಮತ್ತೆ ಮುಂದಿನ ಸಿನಿಮಾ ಜೊತೆ ಮಾತುಕತೆಯಲ್ಲಿ ಮತ್ತೆ ಒಂದಾಗೋಣ.
ಮುಂದಿನ ಸಿನಿಮಾ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನಮಸ್ಕಾರ.
ನಮಸ್ಕಾರ.
ಬೇಗ ನಮಸ್ಕಾರ ಮಾಡ್ಬಿಟ್ರು ಪಾಪ. ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ.